ಬೋವಿ ಬಳಗ, ಹಲವಾರು ಹೆಸರುಗಳಲ್ಲಿ ಇರ್ತಕ್ಕಂಥ ಬೋವಿ ಸಮಾಜದ ಎಲ್ಲ ಗುಂಪುಗಳಿಗೂ ನಾನು ಪ್ರಥಮವಾಗಿ ಅಭಿನಂದನೆ ಅರ್ಪಿಸ್ತಾ, ಎಲ್ಲ ಗುಂಪುಗಳನ್ನ ಒಗ್ಗೂಡಿಸ್ತಾ ಇರ್ತಕ್ಕಂಥ ನಮ್ಮ ಸ್ವಾಮೀಜಿಗಳು ಇಡೀ ದೇಶದಲ್ಲೇ ಇವತ್ತು ಬೋವಿ ಸಮಾಜವನ್ನ, ಅವ್ರಿಗಾಗ್ತಾ ಇರ್ತಕ್ಕಂಥ ನೋವುಗಳನ್ನ, ಅವರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಅಧ್ಯಯನ ಮಾಡ್ತಾ ಬಹಳ ಪಾದರಸದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಗೌರವಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿಗಳಿಗೂ, ತಾವು ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ನಾನು ಅಭಿನಂದಿಸ್ತೇನೆ. ಇವತ್ತು ಬೋವಿ ಸಮಾಜ ಎಸ್ ಸಿಗಳಲ್ಲಿ ಇದ್ದಾರೆ, ಯಾಕಿದ್ದಾರೆ, ಯಾರು ಮಾಡಿದ್ರು, ಎಲ್ಲಿಂದ ಪ್ರಾರಂಭ ಆಯ್ತು ಅಂತಕ್ಕಂಥದ್ದು ಒಂದು ಇತಿಹಾಸ ತಿಳ್ಕೋಬೇಕು. ಈ ದೇಶದಲ್ಲಿ ನೋವನ್ನ ಅನುಭವಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದಲ್ಲಿ ತಾವು ವಿಷವನ್ನ ಕುಡಿದು ಬೇರೆಯವ್ರಿಗಾಗಿ ಅಮೃತವನ್ನ ಕೊಟ್ರು. ಈ ಅಮೃತಗಳನ್ನ ಯಾರು ಕುಡಿಬೇಕಾಗಿತ್ತು ಅವ್ರಿಗೆ ಸಿಗ್ತಾ ಇಲ್ಲ. ಬಂಡೆ ಹೊಡೆಯೋನು ಬಂಡೆ ಹೊಡಿತಾನೆ ಕೂತಿದ್ದಾನೆ, ಮಣ್ ಕೆಲಸ ಮಾಡೋನು ಮಣ್ ಕೆಲಸನೇ ಮಾಡ್ತಾ ಇದ್ದಾನೆ, ಚಪ್ಪಲಿ ಹೊಲಿಯೋನು ಚಪ್ಪಲಿ ಹೊಲಿತಾನೆ ಇದ್ದಾನೆ, ಜೀತ ಮಾಡೋನು ಜೀತ ಮಾಡ್ತಾನೆ ಇದ್ದಾನೆ. ಒಂದೊತ್ತು ಊಟಕ್ಕೂ ಇವತ್ತು ಹಸಿವಿನ ಬಾಧೆಯಲ್ಲಿ ನರಳ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನೆಲ್ಲ ಗಮನಿಸಿದ್ರು. ಸ್ವತಂತ್ರ ಪೂರ್ವದಲ್ಲಿ ಅವರು ಹೋರಾಟವನ್ನ ಮಾಡಿ ಭಾರತ ದೇಶದಲ್ಲಿ ಎರಡು ಹೋರಾಟಗಳನ್ನ ನಡೀತದೆ. ಒಂದು ದೇಶಕ್ಕೆ ಸ್ವತಂತ್ರ ಬೇಕು ಅಂತಕ್ಕಂಥ ಹೋರಾಟ, ಇನ್ನೊಂದು ದೇಶದಲ್ಲಿ ಇರ್ತಕ್ಕಂಥ ಶೋಷಿತ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತಕ್ಕಂಥ ಹೋರಾಟ. ಶೋಷಿತ ಸಮಾಜ ಯಾರು? ಒಂದೊತ್ತು ಊಟಕ್ಕೂ ಇವತ್ತು ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಇವತ್ತು ಒಂದೊತ್ತು ಊಟಕ್ಕೂ ಒದ್ದಾಡ್ತಕ್ಕಂಥ ಜನ ನಮ್ಮಲ್ಲಿದ್ದಾರೆ. ಇವತ್ತು ಅವ್ರು ಹಾಗೇ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದು ಅವ್ರ ಬಗ್ಗೆ ಬಹಳಷ್ಟು ವಿಷಯಗಳನ್ನ ಹೇಳುವಂತ ಸಂದರ್ಭ ಅಲ್ಲ ಇದು. ಬೇಕಾದಷ್ಟು ಎಲ್ಲ ನೀವು ತಿಳ್ಕೊಂಡಿದ್ದೀರಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಬೋವಿ ಸಮಾಜವನ್ನ ಹೇಗೆ ಎಸ್ ಸಿ ಸಮಾಜದ ಪಟ್ಟಿಗೆ ಸೇರಿಸಿದಂತಕ್ಕಂಥ ಇತಿಹಾಸವನ್ನು ನಾವು ಅಲ್ಲೆಲ್ಲಿ ಹೇಳಬೇಕಾಗ್ತದೆ. ಇತ್ತೀಚೆಗೆ ಬಹಳ ಜನ ಮಾತಾಡ್ತಾರೆ ಸದಾಶಿವ ಆಯೋಗದ ಬಗ್ಗೆಕ್ಕಿಂತ ಮುಖ್ಯವಾಗಿ ಇನ್ನೊಂದು ಹೋರಾಟ ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತಾ ಇದೆ, ಅದನ್ನು ನಾವು ನಿಮ್ಗೆ ತಿಳಿಸ್ಬೇಕು. ಸುಪ್ರೀಂ ಕೋರ್ಟ್ ಅಲ್ಲಿ ಬೋವಿ, ಲಂಬಾಣಿ, ಕೊರ್ಮಾ ಕೊರಚನ್ನ ತೆಗಿಬೇಕು ಅಂತಕ್ಕಂಥ ಒಂದು ಹೋರಾಟ, ದೊಡ್ಡ ಹೋರಾಟ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ, ಎಸ್ ಸಿ ಕಮಿಷನ್ಗೆ ಒಂದು ನಿರ್ದೇಶನ ಕೊಟ್ಟಿದೆ, ಇದ್ರ ಬಗ್ಗೆ ವರದಿ ಕೊಡಿ ಅಂತ. ಆ ವರದಿ ಜಾರಿ ಆದ್ರೆ ನೀವು ಎಸ್ ಸಿ ಸಮುದಾಯದಲ್ಲೇ ಇರಲ್ಲ ನೀವು. ಅದು ಬಹಳ ದೊಡ್ಡ ಒಂದು ಹೋರಾಟ. ಸದಾಶಿವ ಆಯೋಗದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ವಿಸ್ತರಣೆ ಮಾಡಬೇಕು ಅಂತಕ್ಕಂಥ ಮಾತಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತಾ ಇರ್ತಕ್ಕಂಥ ಕೇಸ್ ಏನಾದ್ರೂ ಜಾರಿ ಆದ್ರೆ, ಆ ಜಾರಿ ಆದ್ರೆ ಬೋವಿ ಸಮಾಜ, ಲಂಬಾಣಿ, ಕೊರ್ಮಾ ಕೊರಚೆ ಯಾವ ಎಸ್ ಸಿಗಳಲ್ಲಿ ಉಳಿಯಲ್ಲ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಅದು ಆಗಕ್ಕೆ ಸಾಧ್ಯನೂ ಇಲ್ಲ. ಯಾಕೆ ನಾನು ಗಂಭೀರವಾದ ವಿಷಯ ಇಲ್ಲಿ ಹೇಳ್ಬೇಕು ಅಂದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದಲ್ಲಿ ಪೂನಾ ಒಪ್ಪಂದ ಆದ್ಮೇಲೆ ಎಸ್ ಸಿಗಳಿಗೆ ಒಂದು ಪಟ್ಟಿ ಮಾಡ್ತಾರೆ ರಾಜ್ಯದಲ್ಲಿ. ನಮ್ಮ ರಾಜ್ಯ ಒಂದರಲ್ಲ, ಎಲ್ಲಾ ರಾಜ್ಯಗಳಲ್ಲೂ ಅವ್ರು ಪಟ್ಟಿ ಕೇಳ್ತಾರೆ. ಈ ರಾಜ್ಯದ ಗವರ್ನರ್ ಆಗಿದ್ದಂತವ್ರು ಸ್ವತಂತ್ರ ಬಂದ ಮೇಲೆ ಮೈಸೂರು ಮಹಾರಾಜರು ಈ ರಾಜ್ಯದ ಗವರ್ನರ್ ಆಗಿರ್ತಾರೆ. ಈ ರಾಜ್ಯದಿಂದ ಯಾರನ್ನ ಎಸ್ ಸಿ ಪಟ್ಟಿಗೆ ಸೇರಿಸ್ಬೇಕು, ಕರ್ನಾಟಕದಲ್ಲಿ ಯಾರಿದ್ದಾರೆ, ಅವಾಗ ಮೈಸೂರು ರಾಜ್ಯ ಇತ್ತು, ಯಾರನ್ನ ಸೇರಿಸ್ಬೇಕಂತ ಕೇಳಿದ್ದು ನಮ್ಮ ಮೈಸೂರು ಮಹಾರಾಜರನ್ನ.
ಮೈಸೂರು ಮಹಾರಾಜರು ಅವರು ಗವರ್ನರ್ ಎದುರಿಗೆ ಕೇಳ್ತಾರೆ. ಆಗ ಆರು ಜಾತಿಗಳನ್ನ ಮಾತ್ರ ಎಸ್ ಸಿ ಪಟ್ಟಿಗೆ ಸೇರಿಸ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲನೇ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಆರು ಜಾತಿಗಳಿದಾವೆ. ಅದು ಲಂಬಾಣಿ, ಬೋವಿ, ಒಲಿಯ, ಮಾದಿಗ, ವರ್ಮ, ಕೊರ್ಚ, ಇಷ್ಟೇ ಜಾತಿಗಳು ಮಾತ್ರ ಎಸ್ ಸಿಗಳಲ್ಲಿ ಇದ್ರು. ಎಸ್ ಸಿಗಳಲ್ಲಿದ್ದಂತ ಹದಿನೈದು ಪರ್ಸೆಂಟ್ ಮೀಸಲಾತಿಗೆ ಈ ಆರು ಜಾತಿ ಮಾತ್ರ ಇತ್ತು. ಆದ್ರೆ ವೋಟ್ ಬ್ಯಾಂಕ್ಗಾಗಿ ಹಲವಾರು ಜಾತಿಗಳು ಸೇರಿ ತೊಂಬತ್ತೈದು ಪ್ಲಸ್ ಆರು ನೂರೊಂದು ಜಾತಿ ಇದ್ದೀವಿ ಎಸ್ ಸಿಗಳಲ್ಲಿ. ಆ ನೂರೊಂದು ಜಾತಿಗಳಿದ್ರು ಇವತ್ತು ಮೀಸಲಾತಿ ಪ್ರಮಾಣ ಹದಿನೈದು ಪರ್ಸೆಂಟ್ ಆರು ಜಾತಿ ಇದ್ದಾಗ ಹೇಗಿತ್ತೋ ನೂರೊಂದು ಜಾತಿ ಆದ್ರೂ ಆರು ಹದಿನೈದೇ ಪರ್ಸೆಂಟ್ ಮೀಸಲಾತಿ ಇದೆ. ಇದು ನಾವು ಗಂಭೀರವಾಗಿ ಯೋಚನೆ ಮಾಡೋದು. ಆರು ಜಾತಿಯನ್ನ ನೇಮಿಸಿದ್ದು ಮೈಸೂರು ಮಹಾರಾಜರು. ಏನು ಅವತ್ತಿನ ಪಟ್ಟಿಯನ್ನ ಸಿದ್ಧಪಡಿಸಿದ್ರು, ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಕನ್ನಂಬಾಡಿ ಕಟ್ಟೆ ಕಟ್ಟುವಾಗ ಬೋವಿ ಸಮಾಜ, ಲಂಬಾಣಿ, ಕೋರ್ಮ, ಕೊರ್ಚ ಇವರೆಲ್ಲರೂ ಒಲಿರು ಮಾದಿಗರ ಜೊತೆಯಲ್ಲಿ ಕೆಲಸ ಮಾಡಿ ಒಟ್ಟಿಗೆ ಆರು ಜಾತಿಗಳನ್ನ ಮಾತ್ರ ನೇಮಿಸಿದ್ರು. ಆದ್ರಿಂದ ಮೊದಲನೇ ಗೆಜೆಟ್ ನೋಟಿಫಿಕೇಶನ್ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಾಗಿದೆ. ಐವತ್ತೆರಡರಲ್ಲಾಗಿರೋದ್ರಿಂದ ಬೋವಿ ಸಮಾಜನ ಯಾರೂ ತೆಗೆಸಕ್ಕಾಗಲ್ಲ, ಲಂಬಾಣಿಗಳು ತೆಗಿಯಕ್ಕಾಗಲ್ಲ, ವರ್ಮ ಕೊರ್ಚ ತೆಗಿಯಕ್ಕಾಗಲ್ಲ. ಈ ವಿಷಯನ ನಾವು ಮೂಲಭೂತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಗೆಜೆಟ್ ನೋಟಿಫಿಕೇಶನ್ ಗುರುಗಳಿಗೂ ನಾನು ಪುಸ್ತಕ ಕೊಟ್ಟಿದ್ದೇನೆ. ಆ ಗೆಜೆಟ್ ನೋಟಿಫಿಕೇಶನ್ ಕಾಪಿನಲ್ಲೂ ಅದಿದೆ. ಅದಾದ ನಂತರ ಆದಂತ ಬೆಳವಣಿಗೆಗಳನ್ನು ನಾನು ನಿಮ್ ಗಮನ ತರಬೇಕಾಗ್ತದೆ. ಅದಾದ್ಮೇಲೆ ಕೆಲವರೆಲ್ಲ ಕೋರ್ಟ್ಗೆ ಹೋಗಿದ್ದಾರೆ, ಏನೇನೋ ನಡೀತಾ ಇದೆ. ಸದಾಶಿವ ಆಯೋಗ ಅಲ್ಲೂ ಜಾರಿ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾವುದೇ ಒಂದು ಸಂವಿಧಾನಬದ್ಧವಾಗಿ ಒಂದು ಸಾರಿ ಜಾತಿಗಳನ್ನ ಅನೌನ್ಸ್ ಮಾಡಿದ್ಮೇಲೆ ತೆಗೆಯೋದಕ್ಕೆ ಆಗೋದಿಲ್ಲ, ಆಯೋಗಗಳು ಅದು ಕೆಲಸ ಆಗೋದಿಲ್ಲ. ಅದು ಬರೀ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ರಾಜಕಾರಣಿ ಮಾಡಿರ್ತಕ್ಕಂಥ ಒಂದು ಕಿತಾಪತಿ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಓವಿ, ಲಂಬಾಣಿ, ಕೊರ್ಮ, ಕೊರ್ಚ, ವಲಿಯ, ಮಾದಿಗ ಕಂಪಲ್ಸರಿ ಆರು ಜಾತಿಗಳು ಈ ಒಂದು ಎಸ್ ಸಿ ಪಟ್ಟಿಯಲ್ಲಿ ಯಾರೂ ತೆಗೆಯಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಅವಕಾಶಗಳಲ್ಲಿ ಬಹಳ ಮುಖ್ಯವಾಗಿ ನೋಡಿ, ನಾವಿಲ್ಲಿ ನೋಡ್ತಾ ಇದೀವಿ, ಕೆಳಗಡೆ ಕೂತಿರೋರು ನೀವು, ನಾವು ಮೇಲೆ ಕೂತಿದೀವಿ ಅಂತ ನಮಗೇನು ದೊಡ್ಡಸ್ತಿಕೆ ಏನಿಲ್ಲ. ಆದ್ರೆ ಒಂದು ಬಡವರಿದ್ದಾರೆ ಇಲ್ಲಿ. ಈ ಬಡವರು ನೋವುಗಳು, ಅವ್ರ ಮುಖದಲ್ಲಿರ್ತಕ್ಕಂಥ ಭಾವನೆಗಳು, ಅವ್ರು ಎಲ್ಲೋ ಒಂದ್ ಕಡೆ ಮುಖ ಸೋಡಾಕೊಂಡು ಒಂದೊತ್ತು ಊಟಕ್ಕೂ ಒದ್ದಾಡ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ಅಮಾಯಕ ಸಮಾಜಕ್ಕೆ ನಮ್ಮಲ್ಲೇ ಮೇಲೆ ಬಂದಿರ್ತಕ್ಕಂಥವ್ರು, ನಮ್ಮಲ್ಲೇ ಎಂ ಎಲ್ ಎ ಆಗ್ತಾರೆ, ಎಂ ಪಿ ಆಗ್ತಾರೆ, ಮಿನಿಸ್ಟರ್ಗಳಾಗ್ತಾರೆ. ಎಲ್ಲ ಸೌಲಭ್ಯಗಳು ಅವರ ಅವ್ರ ಮಕ್ಕಳು ಅವ್ರ ಮಕ್ಕಳು ಅವ್ರ ಮನೆಗೆ ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಡೀ ದೇಶದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿಯಿಂದ ಮೇಲೆ ಬಂದಿರತಕ್ಕಂಥ I S, I P S, I R S, I F S, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಎಂ ಎಲ್ ಎಗಳು, ಎಂ ಪಿಗಳು ನಿರಂತರವಾಗಿ ಮೀಸಲಾತಿ ಅವ್ರ ಕುಟುಂಬಕ್ಕೆ ಸೀಮಿತ ಮಾಡ್ಕೊಂಡವ್ರು. ಅಂಬೇಡ್ಕರ್ ಅವರು ವಿಷ ಕುಡಿದ್ರು, ನಮ್ಗೆ ಅಮೃತ ಕೊಟ್ಟಿದ್ದಾರೆ. ಈ ಅಮೃತದ ಪಾಲು ನಮ್ಮ ದೊಡ್ಡಮ್ಮನ ಬರೋದ್ ಬೇಡನು ಅಂತ ತಲೆಗಳಿದಾವೆ. ಎಷ್ಟು ಕುಟುಂಬಗಳಿದಾವೆ ಇವತ್ತು. ಅವ್ರಿಗೊಂದು ಹೊತ್ತು ಊಟಕ್ಕೆ ಅವಕಾಶ ಮಾಡ್ಕೊಡ್ಬೇಕಾದ ಕರ್ತವ್ಯ ನಮ್ದಿಲ್ವಾ? ಬಂದಿದ್ದ ಅವಕಾಶ ನಾನೊಬ್ಬನೇ ತಿನ್ಬೇಕು, ನಾನೇ ಎಂ ಎಲ್ ಎ ಆಗ್ಬೇಕು, ನಾನೇ ಮಿನಿಸ್ಟರ್ ಆಗ್ಬೇಕು, ನಾನೇ I S I P S ಆಗ್ಬೇಕು, ನನ್ನ ಕುಟುಂಬ ಚೆನ್ನಾಗಿದ್ರೆ ಅವರೆಲ್ಲ ಏನಾದ್ರು ಹಾಕೊಳ್ಳಿ ಅಂತಕ್ಕಂಥ ಯೋಚನೆ ಮಾಡೋದು ಬಿಡ್ಬೇಕು. ಮೀಸಲಾತಿ ಅಂತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ನೊಂದಂತವರಿಗೆ, ಹೊಟ್ಟೆ ಹಸುವಲ್ಲಿ ಬಾಧೆ ಬೀಳ್ತಾ ಇರ್ತಕ್ಕಂಥವ್ರಿಗೆ ಅವಕಾಶವನ್ನ, ವಂಚಿತರಿಗೆ ಅವಕಾಶ ಮಾಡಿಕೊಡ್ಬೇಕಾದ್ದು ನಮ್ಮ ಕರ್ತವ್ಯ ಇದೆ. ಆ ಕರ್ತವ್ಯದಲ್ಲಿ ನಮ್ಮ ಒಂದು ಬೋವಿ ಬಳಗ ಇವನು ಕರ್ನಾಟಕ ರಾಜ್ಯ ಬೋವಿ ಬಳಗ ಏನು ಪ್ರಾರಂಭ ಆಗಿದೆ. ನಾನು ಕರೆದಾಗ ನಾನು ನಮ್ಮ ಕಾರ್ಪೊರೇಟರ್ ಅಂತ ಮಾತಾಡಿದ್ರು. ಮಾತಾಡಿದಾಗ ಹೇಳಿದ್ರು, ನಂದೇನ್ ಕೆಲಸ ನಿಮ್ಮಲ್ಲಿ ಅಂತ, ನನ್ನನ್ನು ಯಾಕೆ ಕರಿತಾ ಇದ್ರ ಅಂತ ಕೇಳಿದೆ. ನೀವು ಎಲ್ಲಾ ಸಮುದಾಯಗಳ ನಾಯಕರು, ನೀವು ನೀವು ಒಂದು ಜಾತಿಗೆ ಸೀಮಿತ ಇಲ್ಲ. ನನ್ನನ್ನು ಬಹಳ ಜನ ಕೇಳೋರು, ನೀವು ಸದಾಶಿವ ಆಯೋಗ ಬಂದಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ. ಸದಾಶಿವ ಆಯೋಗದ ಬಗ್ಗೆ ಅಭಿಪ್ರಾಯನೇ ಇಲ್ಲ, ಅದು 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 ಜಾರಿನೂ ಆಗೋದಿಲ್ಲ. ಅದರಿಂದ ಅದ್ರ ಅಭಿಪ್ರಾಯ ಕೊಡುವಂಥದ್ದು ಏನಿದೆ? ಅದಕ್ಕಿಂತ ಮುಖ್ಯವಾಗಿ ಮೀಸಲಾತಿಯನ್ನ ಯಾರ್ಯಾರು ಪಡ್ಕೊಂಡು ಅವಕಾಶಗಳನ್ನ ಪಡೆದ ಮೇಲೆ ಬಂದಿದ್ದಾರೆ, ಮೇಲೆ ಬಂದಿರ್ತಕ್ಕಂಥವ್ರು ತಮ್ಮ ಕುಟುಂಬಗಳಿಗೆ ಅವರು ಸೀಮಿತ ಆಗದೆ ಬಡತನ ಬಡತನದಲ್ಲಿರ್ತಕ್ಕಂಥವ್ರಿಗೆ ಸರ್ಕಾರಿ ಸೌಲಭ್ಯಗಳು ಸಿಕ್ಕಿದೆ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಇದುವರೆಗೂ ಮೀಸಲಾತಿಯ ಸೌಲಭ್ಯಗಳನ್ನ ಪಡೆದೇ ಇರ್ತಕ್ಕಂಥ ಕುಟುಂಬಗಳನ್ನ ಗುರುತಿಸಿ ಅವರಿಗೆ ಮೀಸಲಾತಿಯನ್ನ ಬಿಟ್ಕೊಡ್ಬೇಕಾದಂಥದ್ದು, ಸರ್ಕಾರದ ಸೌಲಭ್ಯಗಳನ್ನ ಕೊಡ್ಬೇಕಾದಂಥದ್ದು ಕೆಲಸ ನಾವು ಮಾಡ್ಬೇಕು. ಆ ಕೆಲಸ ಮಾಡದೆ ಹೋದ್ರೆ ಈ ಸಮಾಜದಲ್ಲಿ ಒಂದು ಜಾತಿಗೆ ನಾವು ಸೀಮಿತ ಆಗಕ್ಕಾಗಲ್ಲ. ಮಾನವೀಯತೆಯಿಂದ ಕೂಡಿರ್ತಕ್ಕಂಥ ನಾವು ಎಲ್ಲಾ ಸಮುದಾಯಗಳನ್ನ ಪ್ರೀತಿಯಿಂದ ಒಪ್ಕೋಬೇಕಾಗ್ತದೆ, ಎಲ್ಲಾ ಸಮುದಾಯಗಳನ್ನ ಗೌರವಿಸಬೇಕಾಗ್ತದೆ. ಎಲ್ಲಾ ಸಮುದಾಯಗಳಲ್ಲಿ ಇರ್ತಕ್ಕಂಥ ಬಡತನದಲ್ಲಿ ಇರ್ತಕ್ಕಂಥ ಬಡವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸರ್ಕಾರದ ಯೋಜನೆಗಳನ್ನ ಅವ್ರ ಮನೆ ಬಾಗಿಲು ತಲುಪಿಸುವಂತ ಕೆಲಸ ಮಾಡಬೇಕು. ಕರ್ನಾಟಕ ಬೋವಿ ಬಳಗ ಇವತ್ತು ಯಾಕೆ ಬೋವಿ ಬಳಗ, ನಮ್ಮ ಲೋಕಿ ನನ್ನ ತಮ್ಮ, ನನ್ನ ಜಾತಿಯಲ್ಲಿ ತಮ್ಮ ಅಲ್ಲದೆ ಇರ್ಬೋದು. ನನಗೆ ಆಗಾಗ್ಲೇ ಹೇಳ್ತಾ ಇದ್ರು ನಮ್ಮ ಹಿತಾಚಿ ಮಂಜುನಾಥಣ್ಣ, ಡಾಕ್ಟರ್ ಚಿನ್ಸಾಮಣ್ಣ ಅಂತ ಇದ್ದಾರೆ. ಡಾಕ್ಟರ್ ಚಿನ್ಸಾಮಣ್ಣ ನಾನು ಒಡ ಹುಟ್ಟದ ಅಣ್ಣ ತಮ್ಮಂದ್ರಿದಾಗೆ, ನಾವು ಒಂದು ಜಾತಿಯಲ್ಲಿ ಹುಟ್ಟೇ ಇರ್ಬೋದು. ಅವ್ರಿಗೆ ಕೇಳ್ತಾರೆ, ನಿನ್ ತಮ್ಮ ಅಂತೀಯ ಅಥವಾ ನೀನ್ ಬೋವಿ ಅಥವಾ ಒಲಿಯ, ಅದ್ ಹೆಂಗೆ ನಿನ್ ತಮ್ಮ ಅಂತಾನೆ ಅಂತ ಬಹಳ ಜನ ಪ್ರಶ್ನೆ ಮಾಡ್ತಾರೆ. ಏ ನನ್ ತಮ್ಮ ಅಂದ್ರೆ ದೇವ್ರು ಕೊಟ್ಟಿದ್ರು ತಮ್ಮ, ನಾ ಇಬ್ಬರು ಮನ್ಸು ಒಂದೇ ಇದೆ ಅಂತಕ್ಕಂಥ ಮಾತನ್ನ ಅವರು ಎಷ್ಟೋ ಕಡೆ ಹೇಳ್ತಾ ಇರ್ತಾರೆ. ಇದು ಜಾತಿಗೆ ಸೀಮಿತವಾಗಿ ನಾವು ನಾಯಕತ್ವ ಬೆಳೆಸಬಾರ್ದು. ಜೊತೆಗೆ ನಾಯಕತ್ವ ಯಾಕೆ ಬೆಳೆಸಬೇಕು ಒಂದು ಜಾತಿಗೆ ಅಂದಾಗ, ಜಾತಿ ಸಮುದಾಯಗಳು ಒಡೆದು ಹಂಚೋಗ್ಬಿಟ್ಟಿದಾವೆ, ಅವ್ರನ್ನ ಒಂದ್ ಕಡೆ ಸೇರಿಸ್ಬೇಕಾಗ್ತದೆ. ಏನ್ ಇವತ್ತು ನದಿಗಳನ್ನ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಸಣ್ಣದಾಗಿ ಹುಟ್ಟತಕ್ಕಂಥ ನದಿ ಕಾವೇರಿ ನದಿ ಎಲ್ಲೋ ಒಂದ್ ಕಡೆ ಸಣ್ಣ ಇಷ್ಟೇ ಇಷ್ಟೇ ಹುಟ್ಟುತ್ತೆ, ಅದು ಹರಿತಾ ಹರಿತಾ ಅರಬ್ಬಿ ಸಮುದ್ರ ಸೇರ್ತದೆ. ಇವತ್ತು ದೊಡ್ಡ ಸಮುದ್ರ ಆಗ್ಬೇಕಾದ್ರೆ ಒಂದು ನದಿಯಾಗಿ ಹುಟ್ಟಿದ್ರೆ ಆಗೋದಿಲ್ಲ, ನದಿಗೆ ಉಪನದಿಗಳು ಸೇರ್ಕೊತವೆ, ಉಪನದಿಗಳ ಜೊತೆಲಿ ದೊಡ್ಡ ನದಿಯಾಗಿ ಪ್ರವಾಹ ರೂಪದಲ್ಲಿ ಅದು ಅರಬ್ಬಿ ಸಮುದ್ರ ಸೇರ್ತವೆ. ಹಾಗೆ ಇಲ್ಲೊಂದು ಬೋ ಕರ್ನಾಟಕ ಬೋವಿ ಬಳಗ ಒಂದು ಹುಟ್ಟಿದೆ ಅಂದ ತಕ್ಷಣ ಇದನ್ನ ಯಾರು ವಿರೋಧ ಮಾಡಬಾರ್ದು. ಇದೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆ. ಇವತ್ತು ಇಷ್ಟು ಜನ ಇದೀವಿ ನಾವು ಬೋವಿ ಸಮಾಜದವರು ಅಂತ ಅನ್ಕೊಂಡು, ಅಷ್ಟು ಜನ ಒಂದೇ ಮನೇಲಿ ವಾಸ ಮಾಡ್ತಾರೆ, ಅವ್ರವ್ರ ಮನೇಲಿ ಅವ್ರು ವಾಸ ಮಾಡ್ತಾರೆ. ಅವ್ರವ್ರ ವಾಸ ಮಾಡುವಾಗ ಏನ್ ಮಾಡ್ಬೇಕು ನಾವು? ಅವ್ರಿಗೆ ಬೇಕಾದಂತ ಸೌಲಭ್ಯಗಳು ಕೊಡ್ಬೇಕು, ಅವ್ರ ಕಾಲಲ್ಲಿ ಕೆಲಸ ಮಾಡ್ಬೇಕು. ಅವರಿಂದ ಏನ್ ಶಕ್ತಿ ಇದೆ, ಅವ್ರು ಏನ್ ಕೆಲಸ ಮಾಡ್ತಾರೋ, ನಾಲ್ಕು ಜನ ಸಂಘಟನೆ ಮಾಡ್ತಾರ, ನಾನೂರು ಜನ ಸಂಘಟನೆ ಮಾಡ್ತಾರ, ನಾಲ್ಕು ಲಕ್ಷ ಜನ ಸಂಘಟನೆ ಮಾಡ್ತಾರ, ಮಾಡ್ಲಿ. ಅವ್ರಿಗೂ ನಾವು ಎನ್ಕರೇಜ್ ಮಾಡೋಣ, ಸಪೋರ್ಟ್ ಕೊಡೋಣ, ಅವರಿಂದ ನಾವು ಇನ್ನಷ್ಟು ವಿಷಯಗಳು ತಿಳ್ಕೊಳ್ಳೋಣ. ಇವತ್ತು ಸರ್ಕಾರದ ಯೋಜನೆಗಳಿದಾವೆ, ಸಾಕಷ್ಟು ಯೋಜನೆಗಳಿದಾವೆ. ಆಗ್ಲೇ ನನಗೆ ಬೋವಿ ಬೋವಿ ಸಂಘದ ಪೋಷಕರು ಮಹಾಪೋಷಕರಾಗಿರ್ತಕ್ಕಂಥವ್ರು ಹೇಳ್ತಾರೆ, ಅವಾಗ ಹೇಳ್ತಾ ಇದ್ರು, ನಾವು ಅಸಂಘಟಿತ ಕಾರ್ಮಿಕರು ಕಲ್ಲು ಹೊಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ವಿ. ಎಷ್ಟು ಜನ ಇವತ್ತು ಕಲ್ಲು ಹೊಡ್ಕೊಂಡು ಜೀವನ ಮಾಡ್ತಾ ಇರುವಂತವ್ರು ಇವತ್ತು ಹಳ್ಳಿಗಳಲ್ಲಿ ಯಾವ ಸ್ಥಿತಿಯಲ್ಲಿದ್ದಾರೆ?
ಅವ್ರಿಗೆ ದುರಭ್ಯಾಸಗಳನ್ನ ದಾಸರಾಗ್ತಾರೆ. ಎಲ್ಲ ರೀತಿಯಲ್ಲಿ ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಕೊಡ್ತಾ ಇಲ್ಲ. ಇನ್ನೂ ಎಲ್ಲ ಒಂದ್ ಕಡೆ ಸ್ವಲ್ಪ ಮೇಲೆ ಬಂದಿರತಕ್ಕಂಥವ್ರು ಮೇಲೆ ಬಂದಿದ್ದೀವಿ, ಬಹಳ ಜನ ಕೆಳಗಡೆ ಇನ್ನೂ ಇದ್ದಾರೆ. ಅವ್ರ ಕಡೆನೂ ಗಮನ ಹರಿಸೋ ಕೆಲಸ ಮಾಡ್ಬೇಕು. ಈ ಸಮಾಜದ ಬದಲಾವಣೆಗಾಗಿ ನಾವೇನೆಲ್ಲ ಕೊರತೆಗಳನ್ನು ಇದಾವೆ ಅದನ್ನ ಸರಿ ಮಾಡುವಂತ ಕೆಲಸ ಮಾಡ್ಬೇಕು. ಗುರುಗಳು ಚಿಕ್ಕ ವಯಸ್ಸಿನಲ್ಲಿ ಗುರುಗಳಾಗಿದ್ದಾರೆ, ಪಟ್ಟಾಭಿಷೇಕ ತಗೊಂಡಿದ್ದಾರೆ. ನನಗೆ ಚಿತ್ರದುರ್ಗದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ನನ್ನನ್ನ ಸನ್ಮಾನ ಮಾಡಿ ಬೋವಿ ಬಂಧು ಅಂತ, ಬೋವಿ ಬಂಧು ಅಂತ ಅಲ್ಲಿ ಬಹಳ ಜನ ಕೇಳಿದ್ರು, ಬೋವಿ ಸಮಾಜದವ್ರು ಯಾರು ಬೇರೆ ಜಾತಿಗಳನ್ನ ಕರೆಯೋದಿಲ್ಲ, ನಿಮ್ಮನ್ನ ಯಾಕೆ ಕರೆದ್ರು ಅಂತ. ನಾನು ಎಲ್ಲರ ಜೊತೆಲಿ ಇದ್ದೀನಿ. ಇದೇ ಅರವಿಂದ ಲಿಂಬಾವಳಿ ಮೇಲೆ ಒಂದು ದೊಡ್ಡ ಆರೋಪಗಳು ಬಂದವು. ಬೋವಿ ಸಮಾಜದವ್ರು ಯಾರು ಅವ್ರನ್ನ ಆರೋಪಗಳಿಂದ ಮುಕ್ತರು ಮಾಡಕ್ ಆಗ್ಲಿಲ್ಲ. ಆ ಟೈಮಲ್ಲಿ ನಾನು ಅದನ್ನ ಪ್ರವೇಶ ಮಾಡಿ ಅದನ್ನ ಮುಕ್ತ ಮುಕ್ತಗೊಳಿಸಿದೆ. ಆ ವಿಷಯ ಹೇಳೋದು ಬೇಡ ಇಲ್ಲ. ಅವ್ರ ಮೇಲೆ ಬಂದಂತ ಆರೋಪಗಳು ಇಡೀ ಅವರ ರಾಜಕೀಯ ಜೀವನನೇ ಅಲ್ಲಾಡ್ಸೋಂತ ಕೆಲಸ ಮಾಡ್ತಾ ಇದ್ರು. ಒಬ್ರು ಮುಖಂಡರು ಒಬ್ರು ಇದ್ರು ನಮ್ಮಲ್ಲೇ. ಆ ಮನುಷ್ಯ ಇಲ್ಲಿದ್ದೆಲ್ಲ ಆರೋಪ ಮಾಡಿ ಪತ್ರಿಕಾಗೋಷ್ಠಿ ಕರೆಯೋದು, ಎರಡು ಕೋಟಿ ತಗೊಂಡ್ಬಿಟ್ಟಿದ್ದಾರೆ, ಹಾಗ್ ಮಾಡಿದ್ದಾರೆ, ಹೀಗ್ ಮಾಡಿದ್ದಾರೆ ಅಂತ ಆರೋಪಗಳು ಪ್ರತಿನಿತ್ಯ ಸ್ಥಿತಿ ಆಗ್ತಾ ಇದೆ. ಅದಕ್ಕೊಬ್ಬ I P S ಅಧಿಕಾರಿ ಒಬ್ರು ನಮ್ಮವರೇ ಅಧಿಕಾರಿಗಳು ಕೊಟ್ಟಿದ್ದಾರೆ ಅಂತ ಒಂದು ಆರೋಪ. ನಾನು ಕೇಳಿದೆ ಅವ್ರಿಗೆ, ನಮ್ಮ ಮಾಕ್ಲಿ ರವಿ ಅವರು ಇದ್ದಾರೆ, ಕೇಳಿದೆ ಅವ್ರು ಸರ್ ಫೋನ್ ಮಾಡಿದೆ, ಏನ್ ಮಾಡ್ತಾ ಇದೀರಾ ನೀವೆಲ್ಲಾನು, ಅರವಿಂದ್ ಲಿಂಬಾವಳಿ ಮೇಲೆ ಇಂಥ ಆರೋಪ ಬಂದಿದೆ, ಇಂಥ ಆರೋಪ ಬಂದ್ರು ನೀವು ಸೈಲೆಂಟ್ ಆಗಿದ್ದೀರಲ್ಲ ಯಾಕೆ ಅಂತ. ಏ ಅವ್ನ್ ಕೇಳಲ್ಲಪ್ಪ, ಅವ್ನ್ ತಲೆ ಕೆಟ್ಟವನು ಅವನು, ಅವ್ರು D C P S P ಆಗಿದ್ರು, ಆದ್ರೆ ಅವ್ರ ತಲೆ ಕೆಟ್ಟವನ ನಾನು ಕೇಳಲ್ಲ ಅಂತ ಈಗ ಸಮಾಜ ಅವ್ನ ಬಿಟ್ಬಿಟ್ರು, ಬಿಡಕ್ಕಾಗುತ್ತಾ ನಾವು? ನಾನ್ ಫೋನ್ ಮಾಡಿದೆ ಆ ವ್ಯಕ್ತಿಗೆ, ಎರಡು ಕೋಟಿ ಕೊಟ್ಟಿದ್ರಿ ಅಂತ ಹೇಳಂತ ವ್ಯಕ್ತಿಗೆ ನಾನೇ ಫೋನ್ ಮಾಡಿದೆ. ಫೋನ್ ಮಾಡಿ ಕೇಳಿದೆ, ಏನಣ್ಣ ನೀನು ಎರಡು ಕೋಟಿ ಕೊಟ್ಟಿದೀಯ ಅಂತ ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಯಾರೋ ಒಬ್ಬ ಅನಾಮಧೇಯ ವ್ಯಕ್ತಿ ಒಬ್ನು ಸ್ಟೇಟ್ಮೆಂಟ್ ಕೊಡ್ತಾವನೆ ನಿಮ್ ಪರವಾಗಿ, ನೀವು ಸೈಲೆಂಟ್ ಆಗಿದ್ದೀರಿ, ಎರಡು ಕೋಟಿ ಕೊಟ್ಟರು ನಿಜಾನಾ? ನಿಜ ಇರಬಹುದು, ಇಲ್ಲದೆ ಇರ್ಬೋದು, ಅದು ಮಾತು ಬೇರೆ. ನೀನ್ ಎರಡು ಕೋಟಿ ಕೊಟ್ಟಿದೀಯ ಅಂತ ಏನಾದ್ರು ಇನ್ಕಮ್ ಟ್ಯಾಕ್ಸ್ ನವರು ಈ ನಿನ್ ಮನೆ ಮೇಲೆ ರೈಡ್ ಮಾಡಿ ಈ ಎರಡು ಕೋಟಿ ಎಲ್ಲಿತ್ತು, ಹೇಗ್ ಕೊಟ್ಟೆ ಅಂತ ಯಾರಾದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಮೂಕರ್ಜಿ ಬರೀತಾನೆ, ಒಂದು ಅರ್ಜಿ ಬರೀತಾನೆ. ಈ ವ್ಯಕ್ತಿ ಒಬ್ಬ ಸರ್ಕಾರಿ ನೌಕರನಾಗಿದ್ದ, ಎರಡು ಕೋಟಿ ರೂಪಾಯಿ ದುಡ್ಡಿದ್ರೆ ಎಲ್ಲಿಂದ ಬಂತು, ನಿಂಗೆ ಹೇಗ್ ಕೊಟ್ಟೆ ಅಂತ ಕೇಳು ಅಂತ ಕೇಳ್ತಾನೆ. ಹಾ ಹೂನಪ್ಪ, ನಾನು ಐವತ್ತು ಲಕ್ಷ ನನ್ನ ಹೆಂಡತಿ ಒಡವೆ ಗಿರಿವಿ ಇಟ್ಟಿದ್ದೀನಿ, ಇನ್ನು ಐವತ್ತು ಲಕ್ಷ ನಾನು ನನ್ನ ಎಂ ಎಲ್ ಎ ಒಬ್ಬನಿದ್ದಾನೆ ನಮ್ಮವನು, ಅವನ ಹತ್ರ ಐವತ್ತು ಲಕ್ಷ ತಂದಿದ್ದೀನಿ ಅಂತಂದ. ಹೌದು, ಐವತ್ತು ಲಕ್ಷ ನೀವು ಒಡವೆ ಗಿರಿವಿ ಇಟ್ಟಿದ್ದೀರಿ, ಆ ಒಡವೆ ಗಿರಿವಿ ಇಟ್ಟಿರೋದಕ್ಕೆ ದಾಖಲೆಗಳಿರ್ಬೋದು. ಐವತ್ತು ಲಕ್ಷ ಕೊಟ್ಟಂತ ಎಂ ಎಲ್ ಎ ಏನಾದ್ರೂ ದಾಖಲೆ ಕೊಡಕ್ ಸಾಧ್ಯನಾ? ಅವ್ರು ಇನ್ಕಮ್ ಟ್ಯಾಕ್ಸ್ ಕಟ್ಟಿದಾರ? ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಎಂ ಎಲ್ ಎಗೂ ನೀವು ಆರೋಪ ಮಾಡ್ತೀರಿ, ಆರೋಪಿತರು ಮಾಡ್ತೀರಿ, ನೀವು ದೊಡ್ಡ ಇಕ್ಕಟ್ಟಲ್ಲಿ ಸಿಕ್ಕಾಕಂತೀರಿ, ರಿಟೈರ್ಡ್ ಆಗಿ ನೆಮ್ಮದಿಯಾಗಿರೋ ಟೈಮಲ್ಲಿ ಇವೆಲ್ಲ ಮಾಡೋದು ಸರಿಯಲ್ಲ ಅಂತ ಹೇಳಿ ನಾನೇನ್ ಮಾಡ್ಬೇಕಪ್ಪ? ಏನು ಮಾಡ್ಬೇಕಾಗಿಲ್ಲ, ಬನ್ನಿ ಅಂತ ಕರೆದೆ. ಹತ್ ಎಂಟು ಮುಕ್ಕಾಲೆ ನಾನು ಫೋನ್ ಮಾಡಿದ್ದು, ಹತ್ತು ಕಾಲಿಗೆ ನನ್ನ ಆಫೀಸ್ ಬಂದ್ರು. ಮಾಕ್ಲಿ ರವಿ ಅವ್ರಿಗೆ ಫೋನ್ ಮಾಡಿದೆ, ಏನ್ ರವಿ ಅಣ್ಣ ಏನ್ ಮಾಡ್ತಾ ಇದ್ರಿ ನೀವು? ನಿಮ್ಮ ಸಮಾಜದ ಒಬ್ಬ ಮುಖಂಡರು, ಒಬ್ಬ ರಾಜ್ಯದ ಸಚಿವರಾಗಿದ್ದಂತವರು, ಬಹಳ ಘನತೆ ಗೌರವ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಅರವಿಂದ್ ಲಿಂಬಾವಳಿ ಮೇಲೆ ಆರೋಪ ಬಂದಿದೆ, ನೀವೇನ್ ಮಾಡ್ತಾ ಇದ್ರ ಅಂತ ಕೇಳಿದ ತಕ್ಷಣ ನಾನೇನ್ ಮಾಡ್ಲಪ್ಪ, ಅವ್ನು ಕೇಳಲ್ಲ. ಆಯ್ತಣ್ಣ ಮನೇಲಿ ಸೊಪ್ಸಾರು ಮುದ್ದೆ ಮಾಡಿಸು, ಮನೆಗೆ ಬರ್ತಾ ಇದೀನಿ ಅದನ್ನ ಕರ್ಕೊಂಡು ಅಂತ ಹೇಳಿ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಾದ್ಮೇಲೆ ಅರವಿಂದ್ ಲಿಂಬಾವಳಿ ಫೋನ್ ಮಾಡಿ, ಅಲ್ಲಿವರೆಗೂ ನಾನು ಫೋನ್ ಮಾಡಿರ್ಲಿಲ್ಲ, ಲಿಂಬಾವಳಿ ಫೋನ್ ಮಾಡಿದೆ, ಏನಾದ್ರೂ ಮಾಡಿದ್ರೆ ಸರ್ ಮಾಡಪ್ಪ ಅಂದ್ರು. ನೆಕ್ಸ್ಟ್ ಡೇ ನಮ್ಮ ಬೋವಿ ಸಂಘದ ರಾಜ್ಯ ಸಮಿತಿಯ ಸಂಘದಲ್ಲಿ ಸಭೆ ಸೇರಿಸಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಪತ್ರಿ ಪತ್ರಿಕಾಗೋಷ್ಠಿಯಲ್ಲಿ ಸಂಪೂರ್ಣವಾಗಿ ಅದನ್ನ ನಾನು ಕೊಟ್ಟಿಲ್ಲ ಹಣ, ಇದು ಸುಳ್ಳು ಆರೋಪ ಅಂತ ಹೇಳಿ ಆ ವ್ಯಕ್ತಿ ಆರೋಪ ಮಾಡ್ತಾ ಇದ್ದ ವ್ಯಕ್ತಿಗೆ ವಿರುದ್ಧವಾಗಿಯೇ ಹೇಳಿಕೆ ಕೊಟ್ಟಂತ ಕೆಲಸ ಮಾಡಿಸಿ ಅದನ್ನ ಮುಕ್ತಾಯ ಮಾಡಿದ್ವಿ. ಇದು ಒಂದೊಂದು ಸುಮ್ಮನೆ ಒಂದು ಉದಾಹರಣೆಗಾಗಿ ಹೇಳಿದೆ. ಯಾವುದೇ ವ್ಯಕ್ತಿಗಳನ್ನ ಟೀಕಿಸೋ ದೃಷ್ಟಿಯಿಂದ ಅವ್ರನ್ನ ಅವಮಾನ ಮಾಡೋ ದೃಷ್ಟಿ ಇಲ್ಲ. ಅವರನ್ನ ನಾನು ಇಲ್ಲಿ ನಾ ಮಾತಾಡ್ತಕ್ಕಂಥ ಒಂದು ಕುಟುಂಬ ಇದು, ಕುಟುಂಬದಲ್ಲಿ ಈ ವಿಚಾರಗಳನ್ನ ತಿಳಿಸ್ಬೇಕಾಗ್ತದೆ. ನಾನು ಯಾವುದೇ ಸಮಸ್ಯೆ ಬಂದಾಗೂ, ಯಾವುದೇ ಸಮುದಾಯದ ಸಮಸ್ಯೆಗಳು ಬಂದಾಗೂ ಅದು ನಮ್ಮ ಸಂಬಂಧ ಇಲ್ಲ ಅಂತ ಕೈ ಕೊಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಪ್ರಯತ್ನ ನಾವು ಮಾಡ್ಬೇಕಾಗ್ತದೆ. ಈ ದಿಕ್ಕಿನಲ್ಲಿ ಗುರುಗಳು ಈ ಒಂದು ರಾಷ್ಟ್ರ ಮಟ್ಟದಲ್ಲಿ, ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಬೆಳೆದಿದ್ದಾರೆ, ರಾಷ್ಟ್ರ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರದ್ದೊಂದು ಸಂಘಟನೆ ಇದೆ, ಆ ಸಂಘಟನೆ ಮುಖಾಂತರ ಬೆಳೀಲಿ ಅಂತ ಹೇಳಿ ಒಂದು ವಿಚಾರ ಹೇಳಿ ಗುರುಗಳಿಗೆ ಇನ್ನಷ್ಟು ನಾವು ಶಕ್ತಿ ತುಂಬಬೇಕಾದ್ರೆ ನಾವು ವೇದಿಕೆ ಮೇಲೆ ಕೂತಿರೋ ನಾವೆಲ್ಲರೂ ಮತ್ತೆ ನೀವೆಲ್ಲರೂ ಈ ಸಮುದಾಯನ ಬೆಳೆಸುವಂತ ಕೆಲಸ ಮಾಡಬೇಕು. ಈ ಸಮುದಾಯ ಅಮಾಯಕ ಜನ, ಅವ್ರಿಗೆ ಸರಿಯಾದ ವಿದ್ಯೆ ಇಲ್ಲ. ಬಹಳ ಜನಕ್ಕೆ ಬಹಳ ಕಡೆ ವಿದ್ಯೆ ಇಲ್ಲದೆ ಅವರಿಗೆ ವಿದ್ಯೆಯನ್ನ ಕೊಡಿಸೋದು, ಸರ್ಕಾರಿ ಯೋಜನೆಗಳನ್ನ ಕೊಡಿಸುವಂತ ಕೆಲಸ, ಮತ್ತೆ ಸರ್ಕಾರದ ಸೌಲಭ್ಯಗಳು ಕೊಡಿಸುವಂತ ಕೆಲಸ. ಮೀಸಲಾತಿಗೆ ಒಂದು ಅಡಚಣೆ ಆಗಿರ್ತಕ್ಕಂಥದ್ದು ಒಂದಿದೆ. ಆರ್ಥಿಕವಾಗಿ ಯಾರು ಮೇಲೆ ಬಂದಿದಾರೋ ಅವರು ಮೀಸಲಾತಿಯನ್ನು ಬಿಟ್ಟರೆ ಕೆಳಗಡೆ ಹೋಗ್ತದೆ. ನಾವಿಲ್ಲಿ ಕೂತಿರೋರೇ ಮೀಸಲಾತಿ ತಿಂತಾ ಇದ್ರೆ ಕೆಳಗಡೆ ಸಿಗೋ ಕಷ್ಟ ಆಗ್ತದೆ. ಹಾಗಾಗಿ ಆರ್ಥಿಕ ಮೀಸಲಾತಿಯನ್ನ, ಕೆನೆ ಪದರವನ್ನ ಅಳವಡಿಸೋದ್ರ ಮುಖಾಂತರವಾಗಿ ಯಾರು ಆರ್ಥಿಕವಾಗಿ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದೀವಿ ನಾವೆಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ಟಂತವ್ರು ಮೀಸಲಾತಿಯನ್ನ ತಮ್ಮ ಮಕ್ಕಳಿಗೆ ಕೊಡಿಸದೆ ಬೇರೆ ಮಕ್ಕಳಿಗೂ ಸಿಗ್ಲಿ, ಸರ್ಕಾರಿ ಶಾಲೆ ಓದೋ ಮಕ್ಕಳಿಗೂ ಸಿಗ್ಲಿ ಅಂತಕ್ಕಂಥ ವಿಚಾರನ ಮುಂದೆ ಇಟ್ಕೊಂಡು ಕೆಲಸ ಮಾಡ್ಬೇಕು. ಇವತ್ತೇನು ಲೋಕೇಶ್ ಮತ್ತು ಅವರ ತಂಡ ಕರ್ನಾಟಕ ರಕ್ಷಣಾ ಸಮಿತಿಯಲ್ಲಿ ಮೊದಲು ಜೋಡಿಸ್ಕೊಂಡ್ರು, ಅದಾದ್ಮೇಲೆ ಹಣ ಈಗ ಮಾಡ್ಬೇಕಂತ ಮಾಡಪ್ಪ ಅಂದೆ, ಮಾಡಿ, ಚಿಂತೆ ಮಾಡ್ಬೇಡ. ಸಂಘ ನೂರಲ್ಲ ಸಾವಿರ ಆಗ್ಲಿ, ಸಾವಿರ ಸಂಘಟನೆಗಳು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ರಕ್ತ ಇರೋ ಕೆಲಸ ಆಗ್ಲಿ, ಇನ್ನೊಬ್ರು ಗೋಲ್ಮಾಲ್ ಮಾಡುವಂತ ಕೆಲಸ ಆಗ್ಲಿ, ಇನ್ನೊಬ್ರು ತೊಂದರೆ ಕೊಡುವಂತ ಸಂಘಟನೆ ಆಗ್ಬಾರ್ದು ಅಂತ ಸಂದರ್ಭ ಹೇಳಿ ನಾನು ಸಂಘಟನೆಗೆ ಮೊದಲಿಂದನೂ ಪ್ರಾರಂಭದಿಂದಲೂ ನಾನು ಪ್ರೋತ್ಸಾಹ ಕೊಟ್ಕೊಂಡ್ ಬಂದೆ. ಇವತ್ತು ಕಾರ್ಯಕ್ರಮದಲ್ಲಿ ಇವತ್ತು ಜ್ಯೋತಿಯನ್ನ ಬೆಳಗಿಸೋದ್ರ ಮುಖಾಂತರವಾಗಿ ಈ ಒಂದು ಸಂಘದ ಉದ್ಘಾಟನೆ ಗುರುಗಳು ನಾವೆಲ್ಲ ಸೇರಿ ಮಾಡಿದೀವಿ, ವೇದಿಕೆ ಮೇಲೆ ಇರುವಂತವರೆಲ್ಲರೂ ಸೇರಿ ಮಾಡಿದೀವಿ. ನಿಮ್ಮೆಲ್ರಿಗೂ ನಾನು ಮತ್ತೊಮ್ಮೆ ಅಭಿನಂದಿಸಿ, ಸಮಯ ಹೆಚ್ಚಾಗಿರೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟಾಗ ಮೊದಲನೇ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ, ವಲಯ ಮಾದಿಗ ಆರೇ ಜಾತಿಗಳನ್ನ ಗೆಜೆಟ್ ನೋಟಿಫಿಕೇಶನ್ ಕಾಪಿ ನನ್ನ ಪುಸ್ತಕವನ್ನು ಬರೆದಿದ್ದೇನೆ. ಬಲಿತ ದಲಿತರ ತುಳಿತ ನನ್ನ ಜನಾನಾಥ ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ಅದೊಂದು ಜೀವ ಕಾಪಿಯನ್ನು ನಾನು ಹಾಕಿದ್ದೇನೆ. ಇದು ಯಾರು ಇತ್ತೀಚೆಗೆ ಹೇಳ್ತಾರೆ, ದೇವರಾಜ ಅರಸು ತಂದು ಕೊಟ್ಬಿಟ್ರು, ಬೋವಿಗಳು ಇರ್ಲಿಲ್ಲ ಮೊದಲು ಎಸ್ ಸಿಗಳಲ್ಲಿ, ಇತ್ತೀಚೆಗೆ ಬಂತ ಇಲ್ಲ. ಪ್ರಾರಂಭದ ಮೊದಲನೇ ದಿನ ಏನು ಎಸ್ ಸಿಗಳಂತ ಸರ್ಕಾರ, ಕೇಂದ್ರ ಸರ್ಕಾರ ಅನೌನ್ಸ್ ಮಾಡ್ತೋ, ನಮ್ಮ ರಾಜ್ಯದಿಂದ ಆರು ಜಾತಿ ಪಟ್ಟಿಗಳಲ್ಲಿ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ, ವಲಯ ಮಾದಿಗ ಈ ಆರೇ ಜಾತಿಗಳಿದ್ದು, ಅದಾದ್ಮೇಲೆ ಸೇರ್ಪಡೆ ಇದಾವೆ. ಸೇರ್ಪಡೆ ಬಗ್ಗೆ ನಾನು ವಿರೋಧ ಮಾಡಲ್ಲ. ಅದ್ರ ಸಂಖ್ಯೆ ಎಷ್ಟು ಸೇರ್ಪಡೆ ಆಯ್ತೋ ಅಷ್ಟು ಸಂಖ್ಯೆಯಲ್ಲಿ ಮೀಸಲಾತಿ ವಿಸ್ತರಣೆ ಆಗಿಲ್ಲ. ಮೀಸಲಾತಿ ಮಾತ್ರ ಆರು ಜಾತಿ ಇದ್ದಾಗೂ ಹದಿನೈದು ಪರ್ಸೆಂಟ್, ನೂರೊಂದು ಜಾತಿ ಆದ್ರೂ ಹದಿನೈದು ಪರ್ಸೆಂಟ್ ಇದೆ. ಇದು ನೋವಾಗ್ತದೆ. ಇದ್ರ ಬಗ್ಗೆ ಅರಿವು ಮೂಡಿಸಬೇಕಾದ್ದು ನಮ್ಮ ಕರ್ತವ್ಯ ಅಂತ ಸಂದರ್ಭ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್.